ವಿಧಾನಸಭೆಯಲ್ಲಿ ನೇತ್ರಾವತಿ ನದಿ ತೀರದ ಕೇಸ್ಗಳ ಬಗ್ಗೆ ಸದ್ದು ಜೋರಾಗಿತ್ತು ಇವತ್ತು. ಸದನದಲ್ಲಿ ವಿಷಯವನ್ನ r ashok ಪ್ರಸ್ತಾಪ ಮಾಡ್ತಾರೆ. ಪ್ರತಿಪಕ್ಷದ ನಾಯಕರು r ashok, ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಗಳ ಮೇಲೆ 28 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರಲ್ಲ, ಸದನ ನಡೆಯುವಂಥ ವೇಳೆಯಲ್ಲಿಯೇ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಗಳ ಮೇಲೆ 28 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾನೆ. ಮುಖ್ಯಮಂತ್ರಿಗಳ ಮೇಲೆ ಗಂಭೀರ ಆರೋಪ ಅಲ್ವಾ ಇದು? ಇದನ್ನು ಕೇಳಿಸ್ಕೊಂಡು ಕೂಡ ನೀವು ಮುಖ್ಯಮಂತ್ರಿಗಳು ಸುಮ್ಮನೆ ಇರ್ತೀರಾ ಅಂದರೆ ಏನರ್ಥ? ಅವನಿಗೂ ಮುಸುಕು ಹಾಕ್ಬಿಟ್ಟು ತನಿಖೆ ಮಾಡ್ತೀರಾ? ಆ ವ್ಯಕ್ತಿ ಹೇಳ್ತಾನೆ ಮುಖ್ಯಮಂತ್ರಿಗಳು 28 ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿಬಿಡ್ತೀರಾ ನೀವು? ಅವನಿಗೆ ಮುಸುಕು ಹಾಕ್ಬಿಟ್ಟು ತನಿಖೆ ಮಾಡಿಬಿಡ್ತೀರಾ ನೀವು? ಮತ್ತೊಂದು SIT ರಚನೆ ಮಾಡಿಬಿಡ್ತೀರಾ? ಅಶೋಕ್ ಹೇಳಿದ್ದಾರೆ ಇಲ್ಲಿ, ಮುಖ್ಯಮಂತ್ರಿಗಳ ಮೇಲೆ ಬೇಕಾದ್ರೆ ಅವನು 28 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಿಬಿಡ್ತಾನೆ, ಆಗ ಅವನಿಗೆ ಮುಸುಕನ್ನು ಹಾಕಿ ನೀವು ತನಿಖೆ ಮಾಡ್ತೀರಾ, ಮಾಡಿಸ್ಬಿಡ್ತೀರಾ ನೀವು ಅಂತ ಹೇಳಿ ಅಶೋಕ್ ಹೇಳಿದ್ದಾರೆ ಇಲ್ಲಿ. ಈ ವೇಳೆ ಶಾಸಕ ಸುನಿಲ್ ಕುಮಾರ್ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಇದಕ್ಕೆ. ಇದರ ಬಗ್ಗೆ ಸರ್ಕಾರ ಯಾಕೆ ಸೈಲೆಂಟ್, ಯಾಕೆ ಮೌನವಾಗಿದೆ ಇಲ್ಲಿ? ಸುನಿಲ್ ಕ್ವಶನ್ ಮಾಡ್ತಾರೆ ಅದನ್ನು. ಸರ್ಕಾರ ಉತ್ತರವನ್ನು ಕೊಡುತ್ತೆ ಅಂತೇಳಿ ಡಾಕ್ಟರ್ g parameshwar ಹೇಳ್ತಾರೆ. ತಿಮರೋಡಿಯನ್ನ ಬಂಧಿಸಿ ಅಂತ ಬಿಜೆಪಿ ಶಾಸಕರು ಆಗ್ರಹ ಮಾಡ್ತಾರೆ.
ಮಾಡಿದರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ?
ಆಯ್ತು, ಸರ್ಕಾರ ಸರ್ಕಾರ
ಯಾವ್ದು ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದ್ ನಿಮಿಷ ಸರ್, ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ. ಸರ್, ತಮ್ಮ ಮೂಲಕ
ಅಲ್ಲ,
ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್,
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಸದನ ನಡೀತಾ ಇದೆ ಇಲ್ಲಿ?
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಸದನ ನಡೆಯೋಕ್ ಕೊಡ್ತೀರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ.
ಎಲ್ಲಿ ಉತ್ತರ? ಸದನದ ಸಭಾ ನಾಯಕರ ಬಗ್ಗೆ ಬಂದಿರೋದು, ಸದನದ
ಸದನದಲ್ಲೇ ಕೊಡ್ತೀವಿ, ಸದನದಲ್ಲೇ ಕೊಡ್ತೀವಿ.
ಉತ್ತರ ಕೊಡೋದಲ್ಲ, ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ?
ಸಭಾ ನಾಯಕರ ಬಗ್ಗೆ ಬಂದಿರೋದು. ಸಭಾ ನಾಯಕರಿಗೆ ಇಲ್ಲಿ ಕೊಲೆಗಾರ
ಸದನದಲ್ಲೇ ಕೊಡ್ತೀವಿ,
ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ?
ಅಂತ ಹೇಳ್ಬಿಟ್ರೆ ಸಭಾ
ಸರ್, ಏನಾಗ್ತಾ
ಸದನದಲ್ಲೇ
ನಾಯಕರು ಹೆಂಗ್ ಬಂದು
ಇದೆ
ಅದಕ್ಕೆ
ಕೂತ್ಕೊಂತಾರೆ ಇಲ್ಲಿ?
ಅಶೋಕ್, ಒಂದ್ ನಿಮಿಷ. ಸರ್, ಏನಾಗ್ತಾ ಇದೆ?
ಮುಖ್ಯಮಂತ್ರಿಗಳು ಬರ್ತಾರೆ.
ಮಾನ್ಯ, ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮ್ಮರೋಡಿ ಅಂತ ಹೇಳಿದಾನೆ, ಅವನು ಕೂಡಲೇ ಬಂಧಿಸ್ಬೇಕು ಸರ್ಕಾರಕ್ಕೆ ತಾಕತ್ತಿದ್ರೆ.
ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ. ಅನ್ಟ್ರೀಟೆಡ್ ಸೀವೇಜ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲನೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು. ಒಬ್ಬ ಮಂತ್ರಿ, ಮುಖ್ಯಮಂತ್ರಿ 28 ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ಏನಿದು? How are we allowing it? ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ 28 ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ, how can the government tolerate?
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಸರ್ಕಾರ
ಆರೋಪ ಮಾಡಿದರೆ ಅವ್ರ ಮೇಲೆ ಆಕ್ಷನ್ ತಗೋತೀರೋ? ಯಾವ್ದು ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ.